Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu vlogs. So ಇವತ್ತಿನ ನಮ್ಮ Preetiya Sankole episode sixteen ಆಗ್ತಾ ಇದ್ದೀನಿ. ಇದು ನಮ್ಮ ಐ ಡಿಗಳ ಪ್ರೇಮಕತೆ ಅಂತಲೇ ಹೇಳ್ಬೋದು. ಸೊ ಕಮೆಂಟ್ ಮೂಲಕ, ಲೈಕ್ಗಳ ಮೂಲಕ ಒಬ್ರಿಗೊಬ್ರಿಗೆ ಪ್ರೀತಿ ಚಿಗುರ್ತಾ ಇದೆ, ಹಾಗೆ ಒಬ್ರಿಗೊಬ್ರು ಪರಿಚಯ ಆಗ್ತಾ ಇದ್ದಾರೆ. ಮತ್ತೆ ಏನು ಕಮೆಂಟ್ ಮಾಡಿದ್ದಾರೆ, ಮತ್ತೆ ಏನು ಲೈಕ್ ಬಂದಿದೆ, ಅದಕ್ಕೇನು ರಿಪ್ಲೈ ಬಂದಿದೆ ಅನ್ನೋದನ್ನು ಈ ಎಪಿಸೋಡಲ್ಲಿ ಹೇಳಿದ್ದೀನಿ. ಸೊ ಹೋಗಿ ಬೇಗ ನೋಡ್ಕೊಂಡು ಬನ್ನಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಹೋಗಿ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. Preetiya Sankole. ಕೈಯಲ್ಲಿ ಬುಕ್ಕಿದ್ರೂ ಅವಳ ಮನ್ಸು ಮಾತ್ರ ಇಲ್ಲಿರಲಿಲ್ಲ. ಏನನ್ ಗಾಢವಾಗಿ ಯೋಚನೆ ಮಾಡ್ತಾ ಕೂತಿರುವಾಗ ಸಾತ್ವಿಕ್ ಕಾಲ್ ಮಾಡ್ತಾನೆ. ಹಾಯ್ ಕೀರ್ತಿ, ಏನು ಮಾಡ್ತಾ ಇದೀಯಾ? ಏನೂ ಇಲ್ಲ ಸಾತು, ಯಾಕೋ ತುಂಬ ಬೇಜಾರಾಗ್ತಾ ಇತ್ತು, ಸುಮ್ಮನೆ ಕೂತ್ಕೊಂಡಿದ್ದೆ. ಅಷ್ಟೇನಾ, ನಮ್ಮ ಮನೆಗೆ ಬಾ, ಇಬ್ಬರು ಎಲ್ಲಾದರೂ ಆಚೆ ಹೋಗೋಣ. ಇಲ್ಲ, ನಾನೇ ನಿಮ್ಮ ಮನೆ ಹತ್ರ ಬರ್ತೀನಿ, ಅಂಕಲ್ ಹತ್ರ ಮಾತಾಡಿ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗ್ತೀನಿ. ಏನೂ ಬೇಡ, ನನ್ನ ಮನೇಲೇ ಇರ್ತೀನಿ, ನೀನು ಸುಮ್ಮನೆ ಇಲ್ಲಿ ಏನು ಬರ್ಲಿಕ್ಕೆ ಹೋಗಬೇಡ. ಓ, ಹಂಗಾದರೆ ನಾನು ನಿಮ್ಮ ಮನೆಗೆ ನೀನು ನೋಡೋಕೆ ಬರಬಾರ್ದು ಅಂತನಾ ನೀನು ಹೇಳ್ತಾ ಇದೀಯಾ? ನಾನು ಯಾವಾಗ ಹಂಗೆ ಹೇಳ್ದೆ ಸಾತು, ಸುಮ್ಮನೆ ನೀನು ನನಗೋಸ್ಕರ ಬರಬೇಡ ಅಂತ ಹೇಳಿದ್ದು ಅಷ್ಟೆ. ಸರಿ, ಇನ್ನು ಟ್ವೆಂಟಿ ಮಿನಿಟ್ಸ್ಗೆ ನಾನು ನಿಮ್ಮ ಮನೆ ಹತ್ರ ಬರ್ತೀನಿ, ನೀನು ರೆಡಿ ಇರು, ಸುಮ್ಮನೆ ಅಂಕಲ್ ಹತ್ರ ಮಾತಾಡಿ ಆಚೆ ಕರ್ಕೊಂಡು ಹೋಗ್ತೀನಿ. ಈ ಕಡೆ ಕೆಳಗಡೆ ಸುಂದರ್ ಅವರು, ಅಣ್ಣ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು. ಏನು ಹೇಳಿ ಸುಂದ್ರು? ಅಣ್ಣ, ಕೀರ್ತಿಗೆ ಕುಶಾಲ್ಗೆ ಮನೆಯವರಿಗೆ ನೀನು ಟೈಮ್ ಕೊಡ್ತಾ ಇಲ್ಲ ಅಂತ ಡಿಂಪು ತನ್ ತುಂಬ ಬೇಜಾರಾಗಿದ್ದಾಳೆ. ಅವಳು ನಿಮ್ಮ ಟೈಮ್ ಕೊಡ್ತಾ ಇಲ್ಲ ಅನ್ನೋದನ್ನು ಮನ್ಸಿಗೆ ತುಂಬ ಗಾಢವಾಗಿ ತೊಗೊಂಡಿದ್ದಾಳೆ. ಮಕ್ಕಳ ಆಸೆಗೋಸ್ಕರ ನಾವು ಮೂರು ದಿನ ಎಲ್ಲಾದರೂ ಆಚೆ ಹೋಗಿ ಬರೋಣ ಅಂತ ಹೇಳಿ ನಿನ್ನೆ ಕಾರ್ ಅಲ್ಲಿ ಹೋಗಬೇಕಾದ್ರೆ ಕೀರ್ತಿ ಏನೇನೆಲ್ಲ ಹೇಳಿದ್ಲು ಅದೆಲ್ಲ ವಿಚಾರನೂ ವಿವರಿಸ್ತಾರೆ. ನೋಡೋಣ, ನಾನು ಹೇಳೋದು ಹೇಳಿದ್ದೀನಿ, ನೀನು ಸ್ವಲ್ಪ ಅರ್ಥ ಮಾಡ್ಕೊ. ಮಗಳಾಗಿ ಅವಳು ನಿನ್ನನ್ನು ತುಂಬ ಅರ್ಥ ಮಾಡ್ಕೊಂಡಿದ್ದಾಳೆ. ಬೆಳೆಯೋ ಏಜಲ್ಲಿ ಅವ್ರಿಗೂ ಸಹ ತಂದೆ ತಾಯಿ ಪ್ರೀತಿ ಸಿಗಬೇಕು, ನನ್ನ ಬಗ್ಗೆ ವಿಚಾರಿಸ್ಬೇಕು, ನನಗೂ ಟೈಮ್ ಕೊಡಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಅದನ್ನು ನೀನು ಸಹ ಅರ್ಥ ಮಾಡ್ಕೊ. ಯಾವಾಗಲೂ ಹಾಸ್ಪಿಟಲ್ ಹಾಸ್ಪಿಟಲ್ ಅಂದರೆ ನಿನ್ನ ಮಗಳಿಗೆ ನೀನು ಯಾವಾಗ ಟೈಮ್ ಕೊಡ್ತೀಯಾ? ನಾನು ಕೊಡೋ ಅಷ್ಟು ಟೈಮ್ ಸಹ ನೀನು ನಿನ್ನ ಮಗಳಿಗೆ ಟೈಮ್ ಕೊಡ್ತಾ ಇಲ್ವೇ ಅಣ್ಣ? ವರ್ಧನ್ ಅವರು ಸುಂದರ್ ಹೇಳಿದ್ರ ಬಗ್ಗೆ ತುಂಬ ಯೋಚನೆ ಮಾಡಿ ಅವ್ರಿಗೂ ಸಹ ಕಣ್ಣಲ್ಲಿ ನೀರು ಬರುತ್ತೆ. ಸುಂದ್ರು, ನಾನು ಡಿಂಪು ಹತ್ರ ಮಾತಾಡ್ತೀನಿ, ಇವತ್ತು ಒಂದಿನ ಹಾಸ್ಪಿಟಲ್ಗೆ ಹೋಗಿ ಬಂದ್ಬಿಡ್ತೀನಿ, ನಾಳೆ ಸಂಜೆ ನಾವೆಲ್ಲರೂ ಮೂರು ದಿನ ಎಲ್ಲಾದರೂ ಆಚೆ ಹೋಗಿ ಬರೋಣ. ಎಲ್ಲಿ ಹೋಗೋದು ಏನು ಅಂತ ಪ್ಲ್ಯಾನ್ ಮಾಡಿ ಹೇಳು. ನಾಳೆ ಆಗಲಿಲ್ಲ ಅಂದರೂ ನಾಡಿದ್ದಾದರೂ ಹೋಗೋಣ. ಹಾಗೆ ಕುಶಲ್ನ ಸಹ ಇವತ್ತೇ ಆದರೆ ನೈಟ್ ಒಳಗೆ ಕರೆಸ್ಕೊಳ್ಳೋ ವ್ಯವಸ್ಥೆ ಮಾಡು. ಇವತ್ತೇ ಸರಿ ಅಣ್ಣ, ನೀನು ಇಷ್ಟು ಹೇಳ್ದಲ್ಲ ಸಾಕು, ನನಗೆ ತುಂಬ ಖುಷಿಯಾಯಿತು. ನಿನ್ನ ಮಗಳ ಹತ್ರ ನೀನೇ ಹೋಗಿ ಸ್ವಲ್ಪ ಮಾತಾಡು. ಅದೇ ಟೈಮಿಗೆ ಸಾತ್ವಿಕ್ ಮನೆಗೆ ಬರ್ತಾನೆ. Hi big uncle, hi small uncle, good morning. ಓ ಸಾತ್ವಿಕ್, ಏನಪ್ಪ ಬೆಳ್ ಬೆಳಗ್ಗೆ ಮನೆ ಹತ್ರ? ಏನಿಲ್ಲ ಅಂಕಲ್, ಸುಮ್ಮನೆ ಬಂದೆ. ಸ್ಮಾಲ್ ಅಂಕಲ್, ನಿನ್ನೆ ನೈಟ್ ಕಾಲ್ ಮಾಡಿದ್ರಾ? ಕೀರ್ತಿನೂ ಸಹ ನಂದೇ ಕಾಲೇಜ್ ಅಂತ ಹೇಳಿದ್ರು. ಕೀರ್ತಿ ಜೊತೆ ಮಾತಾಡಿಕೊಂಡು ಆಚೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅಂಕಲ್, ಅದೇನಪ್ಪ ಮೇಲ್ಗಡೆ ಅವಳು ರೂಮಲ್ಲಿದ್ದಾಳೆ, ಹೋಗಿ ಮಾತಾಡ್ಸು, ಬಂದೆ ನಾನು. ಸರಿ ಅಂಕಲ್ ಅಂತ ಹೇಳಿ ಸಾತ್ವಿಕ್ ಮೇಲ್ಗಡೆ ಹೋದರೆ ವರ್ಧನ್ ಅವರು ಸುಂದರ್ ಹತ್ರ ಮಾತಾಡ್ತಾನೆ ನಿಂತ್ಕೊಳ್ತಾರೆ. ಅದಾದಮೇಲೆ ಮೇಲ್ಗಡೆ ರೂಮಿಗೆ ಬಂದರೆ ಕೀರ್ತಿ ಸಾತ್ವಿಕ್ ಮಾತಾಡ್ತಾ ಕುತ್ಕೊಂಡಿರೋರ್ತಾರೆ. ಡಿಂಪು, ಏನು ಮಾಡ್ತಾ ಇದೀಯಾ? ಡ್ಯಾಡಿ, ನಾನು ಸಾತ್ವಿಕ್ ಜೊತೆ ಕಾಲೇಜ್ ಬಗ್ಗೆ ಮಾತಾಡ್ತಾ ಇದ್ದೆ. ಡ್ಯಾಡಿ, ನಾನು ಸಾತ್ವಿಕ್ ಸುಮ್ಮನೆ ಆಚೆ ಹೋಗಿ ಬರ್ತೀವಿ. ಸರಿ ಡಿಂಪು, ಹೋಗ್ಬಿಟ್ಟು ಬನ್ನಿ. ಅದು ಬಿಫೋರ್ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು. ಅಂಕಲ್, ನಾನು ಆಚೆ ಹೋಗಿರ್ತೀನಿ, ನೀವು ಮಾತಾಡ್ಕೊಂಡು ಬನ್ನಿ. ಸಾತ್ವಿಕ್, ನೀನು ಇಲ್ಲೇ ಇರಪ್ಪ ಅಂತ ತಲೆ ಹೋಗೋ ವಿಷಯ ಏನಿಲ್ಲ, ಹೇಳಿ ಡ್ಯಾಡಿ. ಡಿಂಪು, ನಾಳೆ ಸಂಜೆ ಎಲ್ಲರೂ ಸಹ ತ್ರೀ ಡೇಸ್ ಟ್ರಿಪ್ಗೆ ಹೋಗೋಣ. ನೈಟ್ ಅಷ್ಟರೊಳಗಡೆ ಕುಶಾಲ್ ಸಹ ಬರ್ತಾನೆ. ನೀನು, ಕನ್ನಿಕಾ, ಮಮ್ಮಿ, ಚಿಕ್ಕಿ, ಪದ್ಮಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ನಿನ್ನ ಬಟ್ಟೆ ಪ್ಯಾಕ್ ಮಾಡ್ಕೊಮ್ಮ. ಡ್ಯಾಡಿ, ನೀವು ನಿಜ ಹೇಳ್ತಾ ಇದ್ದೀರಾ? ನಿಜವಾಗ್ಲೂ? Oh my God daddy, love you love you love you, thank you so much ಅಂತ ಗಟ್ಟಿಯಾಗಿ ಹಗ್ ಮಾಡ್ತಾಳೆ. ಅವಳಿಗೆ ಎಷ್ಟು ಖುಷಿಯಾಗಿದೆಯೋ ಏನೋ. ಸಾತ್ವಿಕ್, ನಿಮ್ಮ ಡ್ಯಾಡಿಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ಸಹ ನಮ್ಮ ಜೊತೆ ಬಾ. ಆಯಿತು ಅಂಕಲ್, ನೀವು ಹೇಳೋದು ಹೆಚ್ಚ, ನಾನು ಬರೋದು ಹೆಚ್ಚ, I am always ready. ಸರಿ, ಈಗ ನೀವಿಬ್ಬರು ಅದೆಲ್ಲೋ ಆಚೆ ಹೋಗ್ತೀನಿ ಅಂದ್ರಲ್ಲ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ನಾನು ಹಾಸ್ಪಿಟಲಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಹಾಗೆ ನಿಮ್ಮ ಡ್ಯಾಡಿಗೆ ಫೋನ್ ಮಾಡಿ ನಾನು ಹೇಳ್ತೀನಿ. Daddy, really love you so much, thank you so much ಅಂತ ಮತ್ತೆ ಹೇಳ್ತಾರೆ. ಅವರು ಮಗಳ ತಲೆ ಸವರಿ ಗೋ ಗೆಟ್ ರೆಡಿ ಅಂತ ಹೇಳಿ ಅವ್ರು ಹೊರಗಡೆ ಹೋಗ್ತಾರೆ. ಈ ಕಡೆ ಕೀರ್ತಿ ಸಾತ್ವಿಕ್ ಇಬ್ಬರು ರೆಡಿ ಆಗಿಬಿಟ್ಟು ಆಚೆ ಹೋಗ್ತಾರೆ. ಮಲ್ಲೇಶ್ವರಂನ ಏಯ್ಟೀನ್ತ್ ಕ್ರಾಸಿಂದ ಏಯ್ತ್ ಕ್ರಾಸ್ವರೆಗೂ ಫುಲ್ ಮಲ್ಲೇಶ್ವರಂ ಸುತ್ತಿ ಸಾಯಿರಾಮ್ ಚಾಟ್ಸಲ್ಲಿ ಪಾನಿಪುರಿ ತಿನ್ಕೊಂಡು ಹಾಗೆ ಫುಟ್ಪಾತ್ ಸೈಡಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಕೀರ್ತಿ ಹೇಳ್ತಾಳೆ. ಅವನು ಸಹ ಸರಿ ಅಂತ ಇಯರಿಂಗ್ ಶಾಪ್ಗೆ ಹೋಗಿ ಅವಳಿಗಂತ ಇಯರಿಂಗ್ಸ್ ನೋಡ್ತಿರ್ತಾನೆ. ಸಾತು ಸಾತು, ಇದು ಹೇಗಿದೆಯೋ ಅಂತ ಕೇಳ್ತಾಳೆ. ಅವನು ಬಿಟ್ಕಂಡು ಬಿಟ್ಟಂಗೆ ಅವಳನ್ನ ನೋಡ್ತಾನೆ ಇರ್ತಾನೆ. ತಿಳಿ ಸಂಜೆ ಮೊಬ್ಬಿನಲ್ಲಿ ಅವಳ ತುಂಟಾಟಿಕೆಯ ನಗುವಿನಲ್ಲಿ ಅವನು ಕಳೆದು ಹೋಗಿರ್ತಾನೆ. ತುಂಬ ಚೆನ್ನಾಗಿ ಕಾಣ್ತಿದೆ ಕೀರ್ತಿ. ಅವನು ಸಹ ಸೆಲೆಕ್ಟ್ ಮಾಡಿರೋ ಒಂದು ಇಯರಿಂಗ್ಸ್ ಮತ್ತು ಬ್ಯಾಂಗಲ್ ಅವಳಿಗೆ ಕೊಡ್ತಾನೆ. ಹಾಗೆ ಸಂಜೆವರೆಗೂ ಮಲ್ಲೇಶ್ವರಂನ ಸ್ವಲ್ಪ ಸುತ್ತಾಡಿಕೊಂಡು ರಿಟರ್ನ್ ಸಾತ್ವಿಕ್ ಮನೆಗೆ ಬಂದು ಅವ್ರ ಅಮ್ಮಂಗೆಲ್ಲ ವಿಷಯ ಹೇಳಿ ಕೀರ್ತಿನ ಕರ್ಕೊಬಂದು ಮನೆ ಹತ್ರ ಬಿಟ್ಬಿಟ್ಟು ರಿಟರ್ನ್ ಮನೆಗೆ ಹೋಗ್ತಾನೆ.
ಈ ಕಡೆ ಕೀರ್ತಿ ಫ್ರೆಶ್ ಅಪ್ ಆಗಿ ರಿಟರ್ನ್ ಕೆಳಗಡೆ ಬಂದು ಕಾಫಿ ಕುಡಿದು ಕನ್ನಿಕ ಜೊತೆ ನಾಳೆ ಟ್ರಿಪ್ಗೆ ಹೋಗೋ ಬಗ್ಗೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ಇರ್ತಾಳೆ. ಈ ಕಡೆ ಅಮೇರಿಕದಲ್ಲಿ ಬೆಳಗ್ಗೆ ಎಚ್ಚರಗೊಂಡ ಕವೀಶ್ ಫ್ರೆಶ್ ಅಪ್ ಆಗಿ ಬಂದು ಕಾಫಿನೂ ಕುಡಿದೆ ಜಿಮ್ಗೆ ವರ್ಕೌಟ್ಗೆ ಅಂತ ಹೋಗದೆ ಲ್ಯಾಪ್ಟಾಪ್ ಆನ್ ಮಾಡಿ ಆ ಐ ಡಿಯಿಂದ ಏನಾದರೂ ಲೈಕ್ ಆರ್ ಕಮೆಂಟ್ ಬಂದಿದೆಯಾ ಅಂತ ಚೆಕ್ ಮಾಡ್ತಾನೆ. ಅವಳು ಒಂದು ಕಮೆಂಟ್ ಮಾಡಿರೋದನ್ನು ನೋಡ್ತಾನೆ. ನಿರೀಕ್ಷೆಗಳು ನೀಡಿದ ನಗುವಿಗಿಂತ ನಿರಾಸೆಗಳು ನೀಡಿದ ನೋವೇ ಜಾಸ್ತಿ. ಇದು ನೋಡಿ, ಅಯ್ಯೋ ಇದ್ಯಾರೋ ಲವ್ ಫೇಲ್ಯೂರ್ ಆಗಿರೋ ಕೇಸ್ ಇದ್ದಂಗಿದೆ, ತುಂಬ ಫೀಲ್ ಮಾಡಿಕೊಂಡು ಕಮೆಂಟ್ ಹಾಕಿದ್ದಾರೆ. ಯಾರು ನೀನು, ಎರಡು ದಿನದಿಂದ ನಾನು ಯಾಕಿಷ್ಟು ಕಾಡ್ತಿದ್ಯಾ ಅಂತ ಹೇಳಿ ಆ ಕಮೆಂಟ್ಗೆ ಲೈಕ್ ಮಾಡಿ ಇನ್ನೊಂದು ಕವಿತೆನ ಪೋಸ್ಟ್ ಮಾಡ್ತಾನೆ. ಮನದಲ್ಲಿ ಎಷ್ಟೇ ನೋವಿದ್ದರೂ ನಗುವಿನ ಕ್ಷಣಗಳನ್ನು ನೆನೆದರೆ ಮುಖದಲ್ಲಿ ನಗು ಮೂಡದೇ ಇರದು ಅಂತ ಪೋಸ್ಟ್ ಮಾಡಿ, ಫಸ್ಟ್ ಇದು ಯಾರು ಅಂತ ತಿಳ್ಕೊಬೇಕು, ನನ್ನ ಯಾಕಿಷ್ಟು ಕಾಡ್ತಿದೆ ಅಂತ ಹೇಳಿ ಎದೆ ಮೇಲೆ ಕೈ ಇಟ್ಕೊಳ್ತಾನೆ. ಕೆಳಗಡೆ ಬಂದು ಕಾಫಿ ಕುಡಿದು ಕಿರಣ್ನ ಕರ್ಕೊಂಡು ವರ್ಕೌಟ್ಗೆ ಹೋಗ್ತಾನೆ. ಕೀರ್ತಿ ಮನೆ ಅವ್ರ ಜೊತೆ ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿ ನೈಟ್ ರೂಮಿಗೆ ಬರ್ತಾಳೆ. ಬಂದು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಕಂಪ್ಯೂಟರ್ ಆನ್ ಮಾಡಿ ಆ ಪೋಸ್ಟಿಂದ ಮತ್ತೆ ಲೈಕ್ ಹೊಸ ಕವಿತೆ ಪೋಸ್ಟ್ ಆಗಿರೋದನ್ನು ನೋಡಿ ಅವಳಿಗೆ ಯಾಕೋ ಮನಸ್ಸಲ್ಲಿ ಇದು ನನಗೋಸ್ಕರನೇ ಬರ್ತಿದ್ದಾರಾ ಅಂತ ಅನ್ನೋಕೆ ಶುರುವಾಗುತ್ತೆ. ಆ ಪೋಸ್ಟಲ್ಲಿ ಬರ್ದಿರೋ ಪದಗಳನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾಳೆ. ನಾನು ಯಾಕೆ ಇಷ್ಟೊಂದು ನಗ್ತಾ ಇದ್ದೀನಿ, ಅದು ಒಂದು ಕವಿತೆಗೆ ಅಂತ ಅವಳದೇ ಯೋಚನಾ ಲಹರಿಯಲ್ಲಿ ಮುಳುಗ್ತಾಳೆ. ತದನಂತರ ಆ ಪೋಸ್ಟ್ಗೆ ಒಂದು ಕಮೆಂಟ್ ಮಾಡ್ತಾಳೆ. ಎಲ್ಲ ಸಮಯದಲ್ಲೂ ನಗು ನಮ್ಮ ಜೊತೆಗಿರುವುದಿಲ್ಲ, ಆದರೆ ಸದ್ಯಕ್ಕೆ ನಿಮ್ಮ ಕವಿತೆ ನನ್ನ ನಗುವಿಗೆ ಕಾರಣ ಅಂತ ಕಮೆಂಟ್ ಮಾಡಿ ಒಬ್ಬಳೇ ನಗ್ತಾಳೆ. ಈ ಕವಿತೆಗಳನ್ನ ಬರೆದಿರೋ ನೀ ಯಾರು, ನಿನ್ನ ಕವಿತೆಗಳಿಗೆ ನಾನು ಏತಕ್ಕೆ ಸೋಲ್ತಿರುವೆ, ನನ್ನ ಮನಸ್ಸು ಯಾಕೆ ನಿನ್ನ ಎಲ್ಲ ಕವಿತೆಗಳನ್ನ ಪದೇ ಪದೇ ಓದಬೇಕು ಅನ್ನೋ ಆಸೆ ಪಡ್ತಿದೆ, ಹುಚ್ಚು ಅಭಿಮಾನಿ ಆಗಿಬಿಡುವೆನಾ ಎಂಬ ಭಯ ಕಾಡುತ್ತಿದೆ. ನೀ ಯಾರು, ನೀ ಯಾರು, what is the meaning of K K ಅಂತ ಅವಳದೇ ಯೋಚನೆಯಲ್ಲಿ ಮುಳುಗಿರುವಾಗ ಅವ್ರ ಚಿಕ್ಕಮ್ಮ ರೂಮಿಗೆ ಬಂದು, ಡಿಂಪು ಯಾಕೆ ಹಾಗೆ ಬಂದೆ, ಊಟ ಮಾಡಿ ಬರೋದಲ್ವಾ, ಊಟ ತಂದಿದ್ದೀನಿ, ಊಟ ಮಾಡಿಬಿಟ್ಟು ಮಲ್ಗು, ಟೈಮ್ ಆಲ್ರೆಡಿ ಟೆನ್ ಆಯಿತು ಅಂತ ಹೇಳಿ ಅವರು ಕೆಳಗಡೆ ಹೋಗ್ತಾರೆ. ಇವಳು ಊಟ ಮಾಡಿ ಮತ್ತೆ ಕಂಪ್ಯೂಟರ್ ಆನ್ ಮಾಡಿ ಅದೇ ಕವಿತೆನ ಪದೇ ಪದೇ ಓದ್ತಾಳೆ. ಅದೆಷ್ಟು ಸಾರಿ ಓದಿದ್ಲು ಅವಳಿಗೆ ಗೊತ್ತಿರೋದಿಲ್ಲ. ಈ ಕಡೆ ಅಮೇರಿಕದಲ್ಲಿ ಕವೀಶ್ ವರ್ಕೌಟ್ ಮುಗಿಸ್ಕೊಂಡು ರೂಮಿಗೆ ಬಂದು ಬಾತ್ರೂಮ್ಗೆ ಸಹ ಹೋಗದೆ ಮತ್ತೆ ಲ್ಯಾಪ್ಟಾಪ್ ಆನ್ ಮಾಡ್ತಾನೆ. ಮತ್ತೆ ಅದೇ ಪೋಸ್ಟಿಂದ ಒಂದು ಲೈಕ್, ಒಂದು ಕಮೆಂಟ್ ನೋಡಿ ಈ ಹುಚ್ಚು ಕುದುರೆ ಖುಷಿ ಪಡುತ್ತಲ್ಲ ಆ ಥರ ಖುಷಿ ಪಡ್ತಾನೆ. ನನ್ನ ಕವಿತೆ ನಿನಗೆ ಖುಷಿ ಕೊಟ್ಟಿದ್ಯಾ, ನೀ ಯಾರು? ಅವನಿಗೆ ಗೊತ್ತಿಲ್ಲದೆ ಅವನ ಕೈ ಅವನ ಎದೆ ಮೇಲೆ ಹೋಗಿ, ಯಾರು ನೀನು, ನನ್ನ ಯಾಕೆಷ್ಟು ಕಾಡ್ತಿದ್ಯಾ ಅಂತ ಹೇಳಿ ಆ ಕಮೆಂಟ್ಗೆ ಲೈಕ್ ಮಾಡ್ತಾನೆ. ಕಿರಣ್ ಬಂದು, ಹೇ ಕವೀಶ್, ಏನೋ ಇದು ಫ್ರೆಶ್ ಅಪ್ ಆಗದೆ ಲ್ಯಾಪ್ಟಾಪ್ ಆನ್ ಮಾಡ್ಕೊಂಡು ಕೂತಿದ್ಯಾ, ಏನಿಲ್ಲ ಕಣೋ, ಅದೇ ಒಂದು ಮೊನ್ನೆ ಒಂದು I D ಹೇಳಿದ್ನಲ್ಲ, ಅದರಿಂದ ಲೈಕ್ ಕಮೆಂಟ್ ಬಂದಿತ್ತು, ಅದು ನೋಡ್ತಾ ಇದ್ದೆ. ರೀಸೆಂಟ್ ನನ್ನ ಎಲ್ಲ ಪೋಸ್ಟ್ಗಳಿಗೂ ಲೈಕ್ ಕಮೆಂಟ್ ಮಾಡ್ತಾರೆ, ಅದನ್ನೇ ಚೆಕ್ ಮಾಡ್ತಾ ಇದ್ದೆ. ರೀಸೆಂಟ್ ಪೋಸ್ಟ್ಗಳಿಗೆ ಮಾತ್ರ ಲೈಕ್ ಕಮೆಂಟ್ ಬರ್ತಾ ಇದೆ, ಓಲ್ಡ್ ಎಲ್ಲ ಪೋಸ್ಟ್ಗಳಿಗೂ ಲೈಕ್ ಕಮೆಂಟ್ ಬರ್ತಾ ಇದೆಯಾ? ಇಲ್ಲ ಕಣೋ, ಅವತ್ತೆಲ್ಲ ಪೋಸ್ಟ್ಗಳಿಗೂ ಲೈಕ್ ಮಾಡಿದ್ದಾರೆ, ಯಾವುದೇ ಪೋಸ್ಟ್ಗಳಿಗೂ ಕಮೆಂಟ್ ಮಾಡಿಲ್ಲ. ಬಟ್ ರೀಸೆಂಟಾಗಿ ಮಾಡ್ತಿರೋ ಪೋಸ್ಟ್ಗಳಿಗೆ ಮಾತ್ರ ಕಮೆಂಟ್ ಮಾಡ್ತಿದ್ದಾರೆ. ಸರಿ ಬಿಡು, ಆಯಿತು, ಯಾರು ನಿನ್ನ ಅಭಿಮಾನಿ ಕಮೆಂಟ್ ಮಾಡಿ ಲೈಕ್ ಮಾಡ್ತಿದ್ದಾರೆ, ಅದರಲ್ಲೇನು ದೊಡ್ಡ ವಿಷಯ, ನೀನು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ಯಾ ಅಂದೊಂದು ಐ ಡಿಗೋಸ್ಕರ. ಇಲ್ಲ ಕಣೋ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿಲ್ಲ, ಬಟ್ ಏನೋ ಒಂದು ಆಗ್ತಾ ಇದೆ, ಅದೇನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಷ್ಟೆ. ಬಟ್ ಆ ಪೇಜಿಂದ ಕಮೆಂಟ್ ಲೈಕ್ ಬಂದರೆ ನನಗೆ ತುಂಬ ಖುಷಿ ಆಗ್ತಿದೆ ಅಷ್ಟೆ. ಬರೀ ಇದನ್ನೇ ಯೋಚನೆ ಮಾಡಿ ಕೂತ್ಕೊಳ್ತೀಯಾ? ಟೈಮ್ ಆಯಿತು, ಕಾಲೇಜ್ಗೆ ಹೋಗೋಣ, ಬೇಗ ರೆಡಿ ಆಗ್ಬಿಟ್ಟು ಬಾ.